ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ HALIYALA ದ ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬಿನ ಇಳುವರಿಯ ಪರೀಕ್ಷೆ. ಕಬ್ಬು ಬೆಳೆಗಾರರ ಸಂಘದ ಬೇಡಿಕೆಯಂತೆ ದಿನಾಂಕ 9-11-2024ರಂದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯ ತೀರ್ಮಾನದಂತೆ ರಚಿಸಲಾದ ಕಬ್ಬು ಇಳುವರಿ ಸಮಿತಿಯ ಸದಸ್ಯರುಗಳು ಇಂದು HALIYALA ದ ಇಐಡಿ ಪ್ಯಾರೆ ಸಕ್ಕರೆ ಕಾರ್ಖಾನೆಗೆ ಕಬ್ಬಿನ ಇಳುವರಿಯ ಪರೀಕ್ಷೆ ನಡೆಸಲಾಯಿತು. ಸಭೆಯಲ್ಲಿ ಕಬ್ಬಿನ ಇಳುವರಿಗೆ ಸಂಬಂಧಿಸಿ ರೈತರು ಮಂಡಿಸಿದ ಇಳುವರಿಯ ರಿಪೋರ್ಟ್ನಲ್ಲಿ ಯಾವುದೇ ರೀತಿಯ ಸಂತೃಪ್ತಿ ಇಲ್ಲವಾಗಿದ್ದು, ಕಂಪನಿಯಿಂದ ಯಾವತ್ತೋ ನೀಡುತ್ತಿದ್ದ ರಿಪೋರ್ಟ್ ಮೇಲೆ ಅವಿಶ್ವಾಸ ವ್ಯಕ್ತಪಡಿಸಿದ ಕಾರಣ ಅಂದಿನ ಸಮಸ್ಯೆಯನ್ನು ಆಲಿಸಿದ ಅಂದು ಹಾಜರಿದ್ದ ಜಿಲ್ಲಾಧಿಕಾರಿ ಹಾಗೂ ಇತರೆ ಅಧಿಕಾರಿ ವರ್ಗ ಇಳುವರಿ ಪರೀಕ್ಷೆಗೆ ಅವಕಾಶ ಕಲ್ಪಿಸಿಕೊಟ್ಟಿತ್ತು. ಅದರ ಮುಂದುವರಿದ ಭಾಗವಾಗಿ KARAVARA ದಿಂದ ಆಗಮಿಸಿದ ಇಲಾಖೆಯ ಉಪನಿರ್ದೇಶಕ ಮಂಜುನಾಥ್ ರೇವಣ್ಕರ್ ಹಾಗೂ ತಹಸೀಲ್ದಾರ್ ಪ್ರವೀಣ್ ಹುಚ್ಚಣ್ಣ ಅವರ್ ಹಾಗೂ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಪಿಐ ಮಾನೆ ತಂಡವು ರೈತ ಮುಖಂಡರೊಡಗೂಡಿ ಕಬ್ಬಿನ ಇಳುವರಿಯ ಪರೀಕ್ಷೆ ಮಾಡಲಾಯಿತು. ಪರೀಕ್ಷೆಗಾಗಿ ಸರಿಸುಮಾರು 10 ವಿವಿಧ ವಾಹನಗಳಿಂದ ಕಬ್ಬನ್ನು ತೆಗೆದುಕೊಂಡು ಸಣ್ಣ ಮಿಲ್ನಲ್ಲಿ ಅರೆದು ಕಬ್ಬಿನ ರಸವನ್ನು ಪರೀಕ್ಷೆಗೆ ಒಳಪಡಿಸಲಾಯಿತು. ಕ್ರೀಡೆಯಿಂದ ಆರೋಗ್ಯದ ಜೊತೆಗೆ ಸರ್ಕಾರಿ ನೌಕರಿಯನ್ನು ಕೂಡ ಪಡೆಯಬಹುದು: ಶಾಸಕ BHIMANNA NAIK. ಪಾಲಕರು ಮಕ್ಕಳ ಆಸಕ್ತಿಯನ್ನು ಗುರುತಿಸಿ ಅವರಿಗೆ ಆ ಕ್ಷೇತ್ರದ ಬಗ್ಗೆ ಪ್ರೋತ್ಸಾಹ ನೀಡಬೇಕು. ಕ್ರೀಡೆಯ ಬಗ್ಗೆ ಯಾರೂ ಅಸಡ್ಡೆ ತೋರಿಸಬಾರದು. ಕ್ರೀಡೆಯಿಂದ ಆರೋಗ್ಯದ ಜೊತೆಗೆ ಸರ್ಕಾರಿ ನೌಕರಿಯನ್ನು ಕೂಡ ಪಡೆಯಬಹುದೆಂದು ಶಾಸಕ BHIMANNA NAIK ಅವರು SIDAPURA ತಾಲೂಕಿನ ಕಡಕೇರಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸ್ನೇಹ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದರು.
ನಮ್ಮ ಊರನ್ನ, ಕೇರಿಯನ್ನ ಇಂಥ ಅನೇಕ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋದಾಗ ಆ ಕಾರ್ಯಕ್ರಮಕ್ಕೆ ಮೆರುಗು ಬರುತ್ತೆ, ಅರ್ಥ ಬರುತ್ತೆ ಅನ್ನುವಂಥದ್ದು ನಮ್ಮೆಲ್ಲರ ಅನಿಸಿಕೆ ಕೂಡ ಹೌದು. ಇವತ್ತು ಕಡಕೇರಿ ಶಾಲೆಯಲ್ಲಿ ಬಹಳ ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಈ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ನಾನು ಹೆಚ್ಚನ್ನ ಮಾತನಾಡದೆ ಈಗಾಗಲೇ ಬಂದಿರತಕ್ಕಂಥ ಎಲ್ಲ ತಾಯಂದಿರು ಕೂಡ ತಮ್ಮ ಮಕ್ಕಳ ಪ್ರಗತಿ, ನಮ್ಮ ಮಕ್ಕಳು ಶಿಕ್ಷಣದಲ್ಲಿ ಯಾವ ರೀತಿಯ ಪ್ರಗತಿಯನ್ನು ಹೊಂದಿರುವಂತಹದ್ದು, ಪ್ರಗತಿಯನ್ನು ಹೊಂದಿರುವಾಗ 1ರಿಂದ ಇವತ್ತೇನು 7ನೇ ತರಗತಿವರೆಗೆ ಶಾಲೆಯಲ್ಲಿ ಮಕ್ಕಳೇನು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೋ ಅವರು ಶಾಲೆಗೆ ಬಂದಾಗ ಶಾಲೆಯಲ್ಲಿ ಟೀಚರ್ಸ್ ಪಾಠವನ್ನು ಹೇಳೋದ್ರ ಮುಖಾಂತರ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಸಂಸ್ಕಾರವನ್ನು ಅವ್ರಿಗೆ ಕೊಡುವಂಥದ್ದು ಒಂದ್ ಕಡೆ ಆದ್ರೆ, ಮನೆಗೆ ಬಂದಾಗ ಮನೆಯಲ್ಲೂ ಕೂಡ ಓದು ಓದು ಅನ್ನುವಂಥದ್ದನ್ನ ಹೇಳುವಂಥದ್ದು ಸಹಜ. ಹಾಗಾಗಿ ನೋಡ್ಕೊಳ್ಳುವಂತಹದ್ದು ಪ್ರತಿಯೊಬ್ಬರ ಕರ್ತವ್ಯ ಕೂಡ ಹೌದು. ಆ ನಿಟ್ಟಿನಲ್ಲಿ ಶಿಕ್ಷಣದ ಜೊತೆಯಲ್ಲಿ ಪ್ರತಿಯೊಬ್ಬ ಮಕ್ಕಳು ಅವರಿಗೆ ಆಸಕ್ತಿ ಇರ್ತಕ್ಕಂಥ ಕ್ರೀಡೆಯಲ್ಲಿ ಭಾಗವಹಿಸುವುದರ ಮುಖಾಂತರ ಆರೋಗ್ಯದ ಸದೃಢತೆಯನ್ನ ಪ್ರತಿಯೊಬ್ಬ ಮಕ್ಕಳು ಅದನ್ನು ಕಾಪಾಡಿಕೊಂಡಾಗ, ಅದರಲ್ಲಿ ಭಾಗವಹಿಸಿದಾಗ ಒಳ್ಳೆ ಆರೋಗ್ಯ ಇರ್ತಕ್ಕಂಥ ಮಕ್ಕಳು ಹೊರಹೊಮ್ಮೋದಕ್ಕೆ ಸಾಧ್ಯ ಆಗತ್ತೆ. ಇನ್ನೊಂದು ಕಡೆ ಬರೀ ಶಿಕ್ಷಣ ಕ್ರೀಡೆಯ ಜೊತೆಯಲ್ಲಿ ಮನಸ್ಸಿಗೆ ಉಲ್ಲಾಸನ ಕೊಡ್ತಕ್ಕಂಥ ಅನೇಕ ವಿಚಾರದಲ್ಲಿ ಎಷ್ಟೇ ತೊಂದರೆ ಆದ್ರೂ ಎಷ್ಟೇ ಬೇಜಾರಾದ್ರೂ ಕೂಡ ಮನಸ್ಸಿಗೆ ಉಲ್ಲಾಸ ತರ್ತಕ್ಕಂಥ ಏನು ಈ ಸಾಂಸ್ಕೃತಿಕ ಕಾರ್ಯಕ್ರಮ ಏನಿದೆಯೋ ಅದರಲ್ಲೂ ಕೂಡ ಅಷ್ಟೇ ಅವಕಾಶಗಳು ಮಕ್ಕಳಿಗೆ ಕೊಡ್ತಕ್ಕಂತಹದ್ದು. ಅವರ ಸ್ಥಿತಿ ಬಹಳ ಒಂಥರದ ಬೇರೆ ವಿಚಾರದ ಒತ್ತಡಕ್ಕೆ ಕಾರಣ ಆಗುತ್ತೆ ಅನ್ನುವಂಥದ್ದು ಒಂದ್ ಕಡೆ. ಇನ್ನೊಂದ್ ಕಡೆ ಮಕ್ಕಳಿಗೆ ಶಿಕ್ಷಣದ ಜೊತೆಯಲ್ಲಿ ಅವರ
ಸುಧಾ ನಿಂಗಪ್ಪ ಪಾರ್ಸೇರ್ ಇವರಿಗೆ ಸೇರಿದ ಅಡಿಕೆ ಮರ ಮತ್ತು ಬಾಳೆ ಮರವನ್ನು ಯಾರೋ ಕಿಡಿಗೇಡಿಗಳು ಕಡಿದು ಹೋಗಿರುವ ಘಟನೆ ದಾಸನಕೊಪ್ಪದಲ್ಲಿ ನಡೆದಿದೆ. ಕಷ್ಟಪಟ್ಟು ಬೆಳೆಸಿ ಫಲ ಕೊಡುವ ಸ್ಥಿತಿಯಲ್ಲಿದ್ದ ಅಡಿಕೆ ಮರ ಮತ್ತು ಬಾಳೆ ಗಿಡವನ್ನು ಯಾರೋ ಕಿಡಿಗೇಡಿಗಳು ಕಡಿದು ಹೋಗಿರುವ ಘಟನೆ ದಾಸನಕೊಪ್ಪದಲ್ಲಿ ನಡೆದಿದೆ. ಸುಧಾ ನಿಂಗಪ್ಪ ಪಾರ್ಸೇರ್ ಇವರಿಗೆ ಸೇರಿದ ಅಡಿಕೆ ತೋಟಕ್ಕೆ ನುಗ್ಗಿರುವ ಅಪರಿಚಿತರು ಸುಮಾರು 40ಕ್ಕೂ ಹೆಚ್ಚಿನ ಅಡಿಕೆ ಮರ ಮತ್ತು ಬಾಳೆ ಗಿಡವನ್ನು ಕಡಿದು ಹೋಗಿದ್ದು, ರೈತ ಮಹಿಳೆಯ ಕರುಳು ಕಿತ್ತು ಬಂದಂತಾಗಿ ಆವೇಶದಲ್ಲಿ ತನ್ನ ರೋಷ ಹೊರಹಾಕುತ್ತಿದ್ದಾಳೆ. ಸಹಾಯಕ ಆಯುಕ್ತರಾದ ಕಾವ್ಯರಾಣಿ ಪ್ರತಿಭಟನಾ ಸ್ಥಳಕ್ಕೆ ಬಂದು ಮನವಿ ಸ್ವೀಕರಿಸಿದ ನಂತರ ಪ್ರತಿಭಟನೆ ಹಿಂದಕ್ಕೆ ಪಡೆದ ಭೀಮಗರ್ಜನೆ ಸಂಘಟನೆ. SIRSI ಅಂಬೇಡ್ಕರ್ ಸರ್ಕಲ್ನಲ್ಲೀಗ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ಹೆಸರಿನ ನಾಮಫಲಕ ರಾರಾಜಿಸುತ್ತಿದ್ದು, ಇದನ್ನು ನಿನ್ನೆ ಈ ಸರ್ಕಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕಾಗಿ ಹಠ ಹಿಡಿದು ಪ್ರತಿಭಟನೆಗೆ ಕುಳಿತಿದ್ದ ಭೀಮಗರ್ಜನೆ ಸಂಘಟನೆಯ ಯುವಕರು ನಿನ್ನೆ ರಾತ್ರಿಯೇ ಹಚ್ಚಿ ಹೋಗಿದ್ದಾರೆ. ಪುತ್ಥಳಿ ನಿರ್ಮಾಣಕ್ಕಾಗಿ ನಿನ್ನೆ ಭೀಮಗರ್ಜನೆ ಸಂಘಟನೆಯವರು ಪ್ರತಿಭಟನೆಗಿಳಿದ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರಾದ ಕಾವ್ಯರಾಣಿ ಅವರು ಪ್ರತಿಭಟನಾ ಸ್ಥಳಕ್ಕೆ ಬಂದು ಮನವಿ ಸ್ವೀಕರಿಸಿ ಸದ್ಯದಲ್ಲಿಯೇ ಪುತ್ಥಳಿ ನಿರ್ಮಾಣದ ಬಗ್ಗೆ ಈ ಸಂಘಟನೆ ಆದಿಯಾಗಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸುವುದಾಗಿ ಭರವಸೆ ನೀಡಿದ್ದರಿಂದ ಪ್ರತಿಭಟನೆ ಹಿಂದಕ್ಕೆ ಪಡೆಯಲಾಯಿತು. ಜಪಾನ್ ಕರಾಟೆ ಕಿಂಗ್ ಕೋಚರಾದಂಥ ಇವರಿಂದ ತರಬೇತಿ ಪಡೆದ ಶಿರ್ಸಿಯ ಕರಾಟೆ ಶಿಕ್ಷಕ ಬಿಎಸ್ ಸೂರಜ್. HUBALLI ಯಲ್ಲಿ ಇತ್ತೀಚೆಗೆ ನಡೆದ ಅಂತಾರಾಷ್ಟ್ರೀಯ ಶೋಟೋಕಾನ್ ಕರಾಟೆ ಟ್ರೈನಿಂಗ್ ಕ್ಯಾಂಪ್ನಲ್ಲಿ ಜಪಾನ್ ಅಂತಾರಾಷ್ಟ್ರೀಯ ಕೋಚರಾದಂತಹ ಹನ್ಸಿ ಕೆಂಚಿ ಪುಕಾಮಿಚು ಕರಾಟೆಯ ಶಿಕ್ಷಕನಿಗೆ ಹಲವು ವಿವಿಧ ಕರಾಟೆ ತರಬೇತಿಯನ್ನು ನೀಡಿದರು. ಈ ತರಬೇತಿಯಲ್ಲಿ ಶಿರಸಿಯ ಮುಖ್ಯ ಕರಾಟೆ ಶಿಕ್ಷಕರಾದ ಶಿಹಾನ್ ಬಿಎಸ್ ಸೂರಜ್ ಅವರು ಭಾಗವಹಿಸಿದರು. ಯೋಧ ಶಶಿಕುಮಾರ್ ನಾಯ್ಕ್ ಮತ್ತು ಶಾಲೆಗೆ ದೇಣಿಗೆ ನೀಡಿದ ದಾನಿಗಳಿಗೆ ಶಾಸಕ BHIMANNA NAIK ಅವರಿಂದ ಸನ್ಮಾನ. ಭಾರತೀಯ ಸೈನ್ಯದಲ್ಲಿ ಯೋಧನಾಗಿ ಸೇವೆ ಸಲ್ಲಿಸುತ್ತಿರುವ ಕಡಕೇರಿಯ ಶಶಿಕುಮಾರ್ ರಾಮಚಂದ್ರ ನಾಯ್ಕ್ ಹಾಗೂ ಕಡಿಕೇರಿ ಶಾಲೆಗೆ ವಿವಿಧ ವಸ್ತುಗಳನ್ನು ದೇಣಿಗೆ ನೀಡಿದ ದಾನಿಗಳನ್ನು SIRSI SIDAPURA ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಸನ್ಮಾನಿಸಿದರು. ಬುಧವಾರ ರಾತ್ರಿ ನಡೆದ ಕಡಕೇರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಹಾಲಿ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ಯೋಧ ಶಶಿಕುಮಾರ್ ನಾಯ್ಕ್ ಅವರನ್ನು ಗೌರವಿಸಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿ ಮಾತನಾಡಿ, ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಆಸಕ್ತಿಯ ಕ್ಷೇತ್ರದಲ್ಲಿ ಮುಂದುವರಿಯಲು ಅವಕಾಶ ನೀಡಬೇಕು. ವಿದ್ಯಾರ್ಥಿಗಳ ಪ್ರತಿಭೆಗೆ ಸಮಾಜ ಪ್ರೋತ್ಸಾಹ ನೀಡಬೇಕು. ಪಾಲಕರು ತಮ್ಮ ಮಕ್ಕಳನ್ನು ಮೊಬೈಲ್ನಿಂದ ದೂರವಿಡಿ. ಮಕ್ಕಳಿಗೆ ನೀಡುವ ಶಿಕ್ಷಣ ಹಾಗೂ ಉತ್ತಮ ಸಂಸ್ಕಾರವೇ ಆಸ್ತಿಯಾಗುತ್ತದೆ. ಜನ ನಮ್ಮ ಮೇಲೆ ಇಟ್ಟ ವಿಶ್ವಾಸಕ್ಕೆ ಚ್ಯುತಿ ಬರದಂತೆ ನಡೆದುಕೊಳ್ಳುವುದೇ ಜನಪ್ರತಿನಿಧಿಗಳ ಕೆಲಸವಾಗಿದೆ ಎಂದರು.
ಅರಣ್ಯ ಇಲಾಖೆಯ ಕಾರ್ಯಾಚರಣೆಯಲ್ಲಿ 3 ಲಕ್ಷ ರೂಪಾಯಿ ಬೆಲೆಯ ನಾಟ ಹಾಗೂ ಈರ್ವರು ಆರೋಪಿಗಳನ್ನು ವಶಕ್ಕೆ ಪಡೆದ ಸಿಬ್ಬಂದಿಗಳು. SIRSI ವಲಯ ಅರಣ್ಯ ಅಧಿಕಾರಿಗಳು ನಡೆಸಿದ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಲಾರಿಯಲ್ಲಿ ಅಕ್ರಮವಾಗಿ ಸಾಗಿಸುತ್ತಿದ್ದ ಅಕೇಶಿಯಾ ಜಾತಿಯ 92 ನಾಟಗಳನ್ನು ಆರೋಪಿ ಸಮೇತವಾಗಿ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ಕಾಗಲ್ ತಾಲೂಕಿನ ಮಾದೇವ ರಾಮಚಂದ್ರ ವಡ್ಡ ಹಾಗೂ SIRSI ನಗರದ ಕೊಪ್ಪಳ ಕಾಲೋನಿಯ ಜಗದೀಶ್ ಮಾದೇವ್ ಗುಡಿಗಾರ್ ಬಂಧಿತ ಆರೋಪಿಗಳಾಗಿದ್ದಾರೆ. ಈ ಆರೋಪಿಗಳು ಚಂದನ್ ವುಡ್ ವರ್ಕ್ಸ್ ಮತ್ತು ಫರ್ನಿಚರ್ ಹತ್ತಿರ ಲಾರಿ ಮೇಲೆ ಸುಮಾರು 3 ಲಕ್ಷ ಬೆಲೆಯ ನಾಟಗಳನ್ನು ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಡಾಕ್ಟರ್ ಅಜ್ಜಯ್ಯ, ಸಂಚಾರಿ ದಳದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಶೋಕ್ ಕೆಎಚ್ ಹಾಗೂ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ಎಸ್ ನಿಂಗಾಣಿ ಮಾರ್ಗದರ್ಶನ, SIRSI ವಲಯ ಅರಣ್ಯ ಅಧಿಕಾರಿ ಗಿರೀಶ್ ಎಲ್ ನಾಯ್ಕ್ ಮತ್ತು ಅರಣ್ಯ ಸಂಚಾರಿ ದಳದ ಅರಣ್ಯ ಅಧಿಕಾರಿ ಶಿಲ್ಪಾ ನಾಯ್ಕ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಇನ್ನಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ವಿಮೆ ಹಣ ಜಮಾ ಮಾಡದಿದ್ದರೆ ಜನವರಿ 13ರಂದು ತೋಟಗಾರಿಕಾ ಇಲಾಖೆಗೆ ಬೀಗ, ರೈತ ಮುಖಂಡ ರಾಘವೇಂದ್ರ ನಾಯ್ಕ್ ಕಿರುವತ್ತಿ. ಅಡಿಕೆ ಬೆಳೆ ವಿಮಾ ಹಣವನ್ನು ತಕ್ಷಣ ರೈತರ ಖಾತೆಗೆ ಜಮಾ ಮಾಡಬೇಕು, ಇಲ್ಲವಾದಲ್ಲಿ ತೋಟಗಾರಿಕಾ ಕಚೇರಿಗೆ ಜನವರಿ 13ರಂದು ಬೀಗ ಹಾಕಲು ತೀರ್ಮಾನಿಸಿದ್ದೇವೆ ಎಂದು ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್ ಕಿರುವತ್ತಿ ಎಚ್ಚರಿಕೆ ನೀಡಿದರು. ಅವರು ಗುರುವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪಕ್ಕದ ಸೊರಬ ಸಾಗರದಲ್ಲಿ ರೈತರ ಖಾತೆಗೆ ವಿಮಾ ಹಣ ಜಮಾ ಆಗಿದೆ, ಸಾಗರದಲ್ಲೂ ಇನ್ನೂ ಅಧಿಕವಾಗಿದೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಯಾವೊಬ್ಬ ರೈತನಿಗೂ ವಿಮಾ ಹಣ ಜಮಾ ಆಗಿಲ್ಲ. ಇಲ್ಲಿ ತೋಟಗಾರಿಕಾ ಇಲಾಖೆ ಏನು ಮಾಡುತ್ತಿದೆ, ಏನು ಕ್ರಮ ಕೈಗೊಂಡಿದೆ ಎಂದು ಪ್ರಶ್ನಿಸಿದರು.
ಜಗದೀಶ್ ಸಿಂಗ್ ದಲೇವಾಲ್ ಅವರು ಅವರ ಜೀವ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದೆ. ಈಗಾಗಲೇ ಅವ್ರದ್ದು ಎರಡು ಕಿಡ್ನಿ ವರ್ಕ್ ಮಾಡ್ತಾ ಇಲ್ಲ ಅಂತೇಳಿ ಅವ್ರನ್ನ ಹಾಸ್ಪಿಟ್ಲಿಗೆ ಲಿಫ್ಟ್ ಮಾಡಿದ್ದಾರೆ. ಇನ್ನು ಶಂಭುಗಡಿ ದೆಹಲಿ ಹರಿಯಾಣ ಪಂಜಾಬ್ ಬಾರ್ಡರ್ ಅಲ್ಲಿ ಕುತ್ಕೊಂಡು ಸುಮಾರು ತಿಂಗಳಗಟ್ಟಲೆ ರೈತರು ಕುತ್ಕೊಂಡಿದ್ದಾರೆ. ಏನು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬರುವುದಕ್ಕಿಂತ ಪೂರ್ವದಲ್ಲಿ ತನ್ನ ಪ್ರಣಾಳಿಕೆಯನ್ನು ಹೇಳಿತ್ತು, ನಾವು ಅಧಿಕಾರಕ್ಕೆ ಬಂದ್ರೆ ರೈತರಿಗೆ MSP ಕೊಡ್ತೀವಿ. ಅಂದ್ರೆ ಸ್ವಾಮಿನಾಥನ್ ಆಯೋಗ ಏನ್ ಹೇಳಿತ್ತು, ಶಾಸನಬದ್ಧವಾಗಿ ಅದರ ಖರ್ಚು, ಕಾಸ್ಟ್ ಆಫ್ ಕಲ್ಟಿವೇಶನ್ ಎಲ್ಲ ತೆಗೆದಾಗ ಅದ್ರ ಮೇಲೆ 50% ನಿಮ್ಗೆ ಲಾಭ ಹಾಕೊಡ್ತೀವಿ ಅಂತ ಅವ್ರದ್ದೇನು ಸ್ವಾಮಿನಾಥನ್ ಆಯೋಗ ಹೇಳಿತ್ತು, ಆ ಬೆಂಬಲ ಬೆಲೆ ನೀವು ನಮ್ಗೆ ನೀಡಿ ಅಂತ ಹೇಳಿ ಅವರು ಒಂದು ಜೀವನ ಮರಣದ ಹೋರಾಟದಂತೆ ನಡೀತಾ ಇದ್ದಾರೆ. ಹಾಗಾಗಿ ತಕ್ಷಣ ಅವರು ಜೀವ ಉಳಿಸಿ MSP ಅನ್ನು ಶಾಸನಬದ್ಧವಾಗಿ ಜಾರಿಗೊಳಿಸಿ, ಆ ನಂತರ ಎಲ್ಲ ಇದ್ರದ್ದು ರೈತರ ಜೊತೆ ತಮಾಷೆ ಮಾಡಬೇಡಿ ಅಂತ ಎಚ್ಚರಿಕೆ ಕೊಡ್ಲಿಕ್ಕೋಸ್ಕರ ಅವ್ರಿಗೆ ಬೆಂಬಲಿಸಿ ನಾವು ಆ ದಿನ ಸಹಾಯಕ ಆಯುಕ್ತರ ಕಚೇರಿ ಹತ್ರ ಧರಣಿ ಕೂರ್ತೇವೆ. ಪ್ರಥಮವಾಗಿ ಆ ಧರಣಿ ಮುಗಿದ ತಕ್ಷಣ ಏನು ಪ್ರಮುಖವಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಬರಬೇಕಾದ
ಹಾವೇರಿಯ ಬನಶಂಕರಿ ದೇವಿಗೆ SIRSI ಗುಡಿಗಾರರಿಂದ ಅರಳಿದ 13 ಅಡಿ ಎತ್ತರದ ರಥ.
ಹಾವೇರಿ ಜಿಲ್ಲೆಯ ಗುಂಡೇನಹಳ್ಳಿಯ ಬನಶಂಕರಿ ದೇವಸ್ಥಾನದ ದೇವಿಗೆ SIRSI ಯಲ್ಲಿ ರಥ ನಿರ್ಮಾಣವಾಗಿದ್ದು, ರಥವನ್ನು ವಾಹನದಲ್ಲಿ ಸಾಗಿಸಲು ಸಿದ್ಧತೆ ನಡೆಸಲಾಯಿತು. ಈ ರಥ ಮರಾಠಿಕೊಪ್ಪದ ಶಿವ ವುಡ್ ಕಾರ್ವಿಂಗ್ ಮಾಲೀಕರಾದ ಗಿರೀಶ್ ಮುರಳೀಧರ್ ಗುಡಿಗಾರ್ ಇವರ ಕೈಯಲ್ಲಿ ನಿರ್ಮಾಣಗೊಂಡಿದ್ದು, ಇವರು ರಥ ನಿರ್ಮಾಣಕ್ಕಾಗಿ ಸಾಗುವಾನಿ, ರಂಜಲು ಹಾಗೂ ಹೊನ್ನೆಕಟ್ಟಿಗೆ ಬಳಸಿ ಸುಮಾರು 13 ಅಡಿ ಎತ್ತರ ಹಾಗೂ 6 ಅಡಿ ಅಗಲ ಮಾಡಿದ್ದಾರೆ.